ಪಾಂಡವಪುರ ಪಟ್ಟಣದ ಪಾಂಡವ ಕ್ರೀಡಾಂಗಣದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬ್ಯಾಡ್ಮಿಂಟನ್ ಕ್ಲಬ್ 2025 ಪಾಂಡವಾಸ್ ಪಾಂಡವಪುರ ವತಿಯಿಂದ ದಿವಂಗತ ಚಂದ್ರಶೇಖರ್ ಮತ್ತು ರಾಮಲಿಂಗಯ್ಯ ಅವರ ಸ್ಮರಣಾರ್ಥ ನವೆಂಬರ್ 8 ಮತ್ತು 9ರಂದು 2 ದಿನಗಳ ಕಾಲ ಆಯೋಜಿಸಿದ ಪುರುಷರ ಆಹ್ವಾನಿತ ರಾಜ್ಯ ಮಟ್ಟದ ಬಾಲ್ ಬ್ಯಾಡ್ಮಿಂಟನ್ ಪಂದ್ಯಾವಳಿಯಲ್ಲಿ ಬೆಂಗಳೂರಿನ ಸ್ಕಲ್ವಿ ಆಸ್ಟ್ರಾ ತಂಡ ಪ್ರಥಮ ಬಹುಮಾನ ತನ್ನದಾಗಿಸಿಕೊಂಡಿದೆ. ರಾಜ್ಯದ ಮಂಗಳೂರು, ಶಿವಮೊಗ್ಗ, ಬೆಂಗಳೂರು, ದಕ್ಷಿಣ ಕನ್ನಡ, ಭದ್ರಾವತಿ, ಮೈಸೂರು, ಹಾಸನ, ದಾವಣಗೆರೆ, ಮಂಡ್ಯ, ಚಾಮರಾಜನಗರ ಹಾಗೂ ಕೊಡಗು ಸೇರಿದಂತೆ ಇನ್ನಿತರ ಜಿಲ್ಲೆಗಳಿಂದ 32 ತಂಡಗಳು ಪಂದ್ಯಾವಳಿಯಲ್ಲಿ ಭಾಗವಹಿಸಿದವು. ಅಂತಿಮವಾಗಿ ಬೆಂಗಳೂರಿನ ಸ್ಕಲ್ವಿ ಆಸ್ಟ್ರಾ ತಂಡ ಮತ್ತು ಮಂಗಳೂರಿನ ಆಳ್ವಾಸ್ ತಂಡ ಫೈನಲ್ ಪ್ರವೇಶಿಸಿತ್ತು. ಎರಡೂ ತಂಡಗಳ ರೋಚಕ ಪಂದ್ಯಾವಳಿಯಲ್ಲಿ ಬೆಂಗಳೂರಿನ ಸ್ಕಲ್ವಿ ಆಸ್ಟ್ರಾ ತಂಡ ಮಂಗಳೂರಿನ ಆಳ್ವಾಸ್ ತಂಡವನ್ನು 35-22, 35-21 ನೇರ ಸೆಟ್ಗಳಿಂದ ಸೋಲಿಸಿ ಚಾಂಪಿಯನ್ ಪಟ್ಟ ಅಲಂಕರಿಸಿತು. ಮಂಗಳೂರಿನ ಆಳ್ವಾಸ್ ತಂಡ ಎರಡನೇ ಬಹುಮಾನಕ್ಕೆ ತೃಪ್ತಿಪಟ್ಟುಕೊಂಡಿತು.
ಕೈ ಕೈ ಎತ್ತ, ಕೈ ಎತ್ತಿ ಈ ಕಡೆ.
ಸ್ವಲ್ಪ ಸ್ಪ್ರೆಡ್ ಆಗಿ, ಸ್ವಲ್ಪ ಹಿಂದೆ ಬನ್ನಿ ಸರ್.
ಹಾಂ ಹಾಂ.
ಬೆಸ್ಟ್ ಸೆಂಟರ್ ಪ್ಲೇಯರ್ ಈ ಒಂದು ಬಹುಮಾನ ಸ್ವೀಕರಿಸಬೇಕು. ಚೇತನ್ ಇವರು ರೈಲ್ವೇಸ್ ಕೂಡ ಅಪಾಯಿಂಟ್ ಆಗಿದ್ದಾರೆ. ನಮ್ಮ ಪಾಂಡವ ವತಿಯಿಂದ ಇವ್ರಿಗೂ ಕೂಡ ಒಂದು ಅಭಿನಂದನೆ ಸಲ್ಲಿಸಿ. ಬಹಳಷ್ಟು ಬೆನ್ನೆಲುಬಾಗಿ ನಿಂತ ನವೀನ್ ಅವರು, ಇವರು ಕೂಡ ನಮ್ಮ ಸರ್, ಬಹುಮಾನ ಜಗನ್ ಅವರು, ಪ್ಲೀಸ್. ಕೆಆರ್ಎಸ್ ದಯವಿಟ್ಟು ಟೀಮ್ನ ಎಲ್ಲ ಆಟಗಾರರು ಕೂಡ ಬಹುಮಾನ.
ಇಲ್ಲಿ ಇಲ್ಲಿ.
ಆಳ್ವಾಸ್ ಮೂಡುಬಿದ್ರೆ ತಂಡದ ಎಲ್ಲಾ ಸದಸ್ಯರು ಬರಬೇಕು.
ಇಲ್ಲಿ ಇಲ್ಲಿ ನೋಡಿ.
ಚಪ್ಪಾಳೆ ಬರಲಿ. ಅಭಿನಂದನೆಗಳ ಸಲ್ಲಿಸ್ತೀವಿ ಪಾಂಡವಾಸ್ ತಂಡದಿಂದ. ಈ ಪಂದ್ಯಾವಳಿಯ ಪ್ರಥಮ ಬಹುಮಾನದ ರೂವಾರಿಗಳು ಸ್ಕೈವಿ ಅಸ್ಲಾ ಬೆಂಗಳೂರು.
ಪಂದ್ಯಾವಳಿಯನ್ನು ಜೆಡಿಎಸ್ ಯುವ ಮುಖಂಡರಾದ ಹಾರೋಹಳ್ಳಿ ಎಚ್.ಸಿ. ಕೃಷ್ಣೇಗೌಡ ಪಟೇಲರು, ಪಿಎಸಿಎಸ್ ಮಾಜಿ ಅಧ್ಯಕ್ಷ ಎಚ್.ಸಿ. ಮಹೇಶ್, ಪುರಸಭೆ ಮಾಜಿ ಸದಸ್ಯ ಶಿವಕುಮಾರ್, ವೆಂಕಟೇಶ್, ಮಹದೇವಸ್ವಾಮಿ ನೇತೃತ್ವದಲ್ಲಿ ಆಯೋಜಿಸಲಾಗಿತ್ತು.
ಅಷ್ಟು ಶ್ರಮ ಮಾಡಿದ್ದಾರೆ. ಅವ್ರಿಗೂ ಕೂಡ ನನ್ನ ಕಡೆಯಿಂದ ಒಂದು ತುಂಬ ಅಂತ thanks ಹೇಳ್ತೀನಿ.
ಸರ್, ದಯಮಾಡಿ ಪಾಂಡವ ಸರ್ ಎಲ್ಲ ಹತ್ರ ಬನ್ನಿ ಇಲ್ಲಿಗೆ. ಈ ಪಂದ್ಯ ಅದ್ದೂರಿಯಾಗಿ ಸಕ್ಸಸ್ ಆಗಿದೆ. ಇದೇ ತರ ಮುಂದಿನ ವರ್ಷನೂ ಸಹ ನಮ್ಗೆ ಸಪೋರ್ಟ್ ಮಾಡಿ ಪಂದ್ಯಗಳನ್ನು ನಡೆಸ್ಕೊಡ್ಬೇಕಂತ ಸರ್ ಕೇಳ್ಕೊತಾ ಇದ್ದೀವಿ.
ಸ್ನೇಹಿತರು ಬಹಳ ಅದ್ದೂರಿಯಾಗಿ ಎಲ್ಲ ಕ್ರೀಡಾಪಟುಗಳು ಮೆಚ್ಚೋ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದೀರಿ. ಪ್ರತಿ ವರ್ಷ ಇದೇ ರೀತಿ ಪಾಂಡವ ಕ್ರೀಡಾಂಗಣದಲ್ಲಿ ಇನ್ನೂ ಅತ್ಯುತ್ತಮವಾಗಿ ನಡೆಯುವಂತಹ ಜವಾಬ್ದಾರಿನ ನೀವೇ ತಗೋಬೇಕು. ಸಂಪೂರ್ಣವಾಗಿ ಇದಕ್ಕೆ ನನ್ನ ಬೆಂಬಲ ನಿಮ್ಮ ಜೊತೆಲಿ ಇರ್ತದೆ ಅಂತಕ್ಕಂಥ ಮಾತನ್ನು ಹೇಳಿ, ನನ್ನ ಕ್ರೀಡಾಪಟುಗಳಿಗೆ ಇವತ್ತು ನಾವು ವಾಗ್ದಾನ ಮಾಡ್ತಾ ಇದ್ದೀವಿ. ಇದಕ್ಕಿಂತ 10 ಪಟ್ಟು ಚೆನ್ನಾಗಿ ಇನ್ನು ಮುಂದಿನ ದಿನಗಳಲ್ಲಿ ಇವತ್ತೇನು ನಮ್ಮ ಸ್ನೇಹಿತರು ಮಾಡಿದ್ರು, ಅವ್ರ ಲೀಡರ್ಶಿಪ್ ಅಲ್ಲೇ ಪ್ರತಿ ವರ್ಷ ಈ ಕಾರ್ಯಕ್ರಮವನ್ನು ನಡೆಸೋ ರೀತಿಯಲ್ಲಿ ನಾವು ಜವಾಬ್ದಾರಿ ತಗೋತೀವಿ ಪಾಂಡವಪುರದ ಮಹಾಜನತೆ ಪರವಾಗಿ ಅಂತೇಳಿ ನಮ್ಮ ಕ್ರೀಡಾಪಟುಗಳಿಗೆ ವಾಗ್ದಾನ ಮಾಡ್ತೀವಿ.
On behalf of all players, I thank our Honorable MLA sir, Puttaraju sir, and other senior members of this Pandavapura club members for organizing this tournament in such a grand manner. It was a fantastic tournament. I have been playing this ball badminton for the past 47 years continuously, and this is one of the finest tournament I have played ever. As he has already promised to conduct a tournament every year in a very grand manner.